ಮೊದಲನೇದಾಗಿ ಎಲ್ಲ ಡಿ ಬಾಸ್ ಫ್ಯಾನ್ಸ್ಗೆ, ಎಲ್ಲ ಡಿ ಬಾಸ್ ಸೆಲೆಬ್ರಿಟೀಸ್ಗೆ ಇದೊಂದು ಹಬ್ಬ ಇದು. ಯಾಕಂದ್ರೆ ನಾನು ಅವರ ಹ್ಯೂಜ್ ಫ್ಯಾನು. ಬಟ್ ಇಷ್ಟು ವರ್ಷ ಬಂದಿರೋ ಡಿ ಬಾಸ್ ಸಿನಿಮಾನೇ ಬೇರೆ, ಈ ಸಿನಿಮಾನೇ ಬೇರೆ. D56 Kaatera ಈ ಸಿನಿಮಾ ಬೇರೆನೇ ರೀ ಇದು. ಕಥೆ ಆಗಿರ್ಬೋದು, ಸಂಭಾಷಣೆ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಹಾಡಾಗಿರ್ಬೋದು, ಮತ್ತು ಎಲ್ಲರಿಗಿಂತ ಹೆಚ್ಚಾಗಿ ಒಂದು ರೈತರ ಬಗ್ಗೆ ಇರುವಂಥ ಕಾಳಜಿ ಆಗಿರ್ಬೋದು, ಮತ್ತು ಒಂದೊಂದು ಡೈಲಾಗ್ ಒಳ್ಳೆ ಮುತ್ತು ಮುತ್ತುಗಳು ಉದುರ್ದಂಗೆ ಉದುರುತ್ತೆ. ಮಾಸ್ತಿ ಅವರೇ, ಹ್ಯಾಟ್ಸ್ ಆಫ್ ರೀ ನಿಮಗೆ, ಅದ್ಭುತವಾಗಿದೆ. ಆ್ಯಂಡ್ ತರುಣ್ ಅವರು ಇಷ್ಟು ವರ್ಷ ತೋರಿಸದೇ ಇರುವಂಥ ದರ್ಶನ್ ಸರ್ನ ಒಂಥರ ಡಿಫ್ರೆಂಟಾಗಿ ತೋರಿಸ್ಯಾರೆ. ಆ್ಯಂಡ್ ಎಲ್ರಿಗೂ ಮನ್ಸಿಗೆ ಮುಟ್ಟೋ ಥರ ತೋರಿಸ್ಯಾರೆ. ಕಡೆ ಕಡೆ ಕ್ಲೈಮ್ಯಾಕ್ಸ್ ಹತ್ತತ್ರ ಬಂದಾಗ ಒಂದು ಎಮೋಷ್ನಲ್ ಸೀನ್ ಬರುತ್ತೆ. ಅವ್ರು ಅಳ್ತಾ ಇದ್ರೆ ಇಲ್ಲಿ ಕೂತಿರೋ ಕಣ್ಣಲ್ಲೆಲ್ಲ ನೀರು ಬರುತ್ತೆ. ಫೈಟಿಂಗು 70 ಯಾವ ತೆಲುಗು ತಮಿಳು, ಯಾವ ತೆಲುಗು ಇಲ್ಲ ತಮಿಳು ಇಲ್ಲ, ಬಂದು ನೋಡಿ ಇಲ್ಲಿ ಕನ್ನಡ ಸಿನಿಮಾನ ಅನ್ಸುತ್ತೆ ನಿಮಗೆ. ನಿಜವಾಗ್ಲೂ ಕನ್ನಡದಲ್ಲೇ ಇದನ್ನ ರಿಲೀಸ್ ಮಾಡಿ ಮೊದಲಿಗೆ ಕನ್ನಡಕ್ಕೆ ಆದ್ಯತೆ ಕೊಟ್ಟರಂತ ಎಂಟೈರ್ ಟೀಮ್ಗೆ ಹ್ಯಾಟ್ಸ್ ಆಫ್. ಬಟ್ ಏನಂದ್ರೆ ನನ್ನ ಆಸೆ, ಈ ಸಿನಿಮಾ ಇಡೀ ಪ್ರಪಂಚಕ್ಕೆ ತಲುಪಬೇಕು, ಎಲ್ಲ ಲ್ಯಾಂಗ್ವೇಜ್ ಅವರು ಒಂದ್ಸಲಿ ಮುಟ್ಟು ನೋಡ್ಕೋಬೇಕು. ಏ ಬಂಡ್ರರು ನೀವು ಹಿಂಗೆ ತೆಗಿತೀರ ನೋಡ್ಬೇಕು ಅಂತ ಬರಬೇಕು. ಸೊ ಎಲ್ಲ ಫ್ಯಾನ್ಸ್ಗಳಿಗೂ ಹೇಳ್ತಾ ಇದ್ದೀನಿ, ಈ ಸಿನಿಮಾ ಮಾತ್ರ ಮಿಸ್ ಮಾಡ್ಕೋಬೇಡಿ. ಸೆಲೆಬ್ರಿಟೀಸ್ ಬಿಡಿ, ಅವ್ರು ಬಂದೇ ಬರ್ತಾರೆ, ಮನೆ ಮದುವೆ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ, ಹಬ್ಬದ ಊಟ. ಯಾರ್ಯಾರು ದರ್ಶನ್ ಸರ್ ಫ್ಯಾನ್ಸ್ ಅಲ್ವೋ ಅಥವಾ ದರ್ಶನ್ ಸರ್ ಮೂವಿ ನೋಡಿಲ್ವೋ, ನೀವು ಫಸ್ಟ್ ಬಂದು ನೋಡಿ. ಇವತ್ತಿಂದ ಇನ್ ಎಲ್ಲರನ್ನೂ ಬಿಟ್ಟು ಇವ್ರಿಗೆ ಜಾಸ್ತಿ ಫ್ಯಾನ್ಸ್ ಆಗ್ಬಿಡ್ತೀರಾ. ಸೊ ಖಂಡಿತವಾಗ್ಲೂ ಬನ್ನಿ. Thank you very much.
ಆಗಿದೆ ಅಂಡ್ ಒಳ್ಳೆ ಮೆಸೇಜ್ ಇರುವಂತ ಮೂವಿ. ಸೊ ಪ್ಲೀಸ್ ಎಲ್ಲರೂ ಬಂದು ಥಿಯೇಟರ್ ಎಲ್ಲ ಪ್ಲೀಸ್ ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ. ಅಲ್ಟಿಮೇಟ್ ಆಗಿದೆ ಸೀನು, I mean ಎಲ್ಲ ಡೈಲಾಗ್ಸ್ ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ, ಎಲ್ಲರ ಆಕ್ಟಿಂಗ್ ಚೆನ್ನಾಗಿದೆ. ನನಗಂತೂ D boss, love you D boss. ಒಂದ್ ಸೀನ ಎಲ್ಲನೂ ಇಷ್ಟ ಆಯಿತು. ಫೈಟಿಂಗ್ಸ್ ನನಗಂತೂ ಸೆಕೆಂಡ್ ಹಾಫ್ ಫೈಟಿಂಗ್ಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. So all the very best to entire Kaatera. Super ಆಗಿದೆ. ಆಕ್ಚುಲಿ ಫಸ್ಟ್ ಟೈಮ್ ಅವ್ರು ಆಕ್ಟ್ ಮಾಡ್ತಿದ್ರೆ ಅಂತ ಅನಿಸ್ಲೇ ಇಲ್ಲ. ಮಾಲಾಶ್ರೀ ಮ್ಯಾಮ್ ಮಗಳಂತಂದ್ರೆ ಅಫ್ಕೋರ್ಸ್ ಸಖತ್ತಾಗಿರ್ಲೇಬೇಕಲ್ವಾ. ಆ್ಯಂಡ್ ಶ್ರುತಿ ಮ್ಯಾಮು ಅಷ್ಟೇ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಅಷ್ಟೇ, ಇಡೀ ತಂಡಕ್ಕೆ all the very best. Kaatera movie ಮಂಡ್ಯದ ಗೊತ್ತು, ಇಂಡಿಯಾಗೆ ಗೊತ್ತು. So definitely all the very best.